ಕರೆಕ್ಟ್, ನೀವು ಬಹಳ ಒಳ್ಳೆ ಪಾಯಿಂಟ್ ಕೇಳಿದ್ರಿ. ಆ, ಸುನಿ ಅವಾಗ್ಲೇನೆ ತುಂಬಾ ಪ್ರಾಕ್ಟೀಸ್ ಮಾಡಿ ಮಾಡಿದ್ರು ಅಂತ ಹೇಳಿದ್ರು. ಅಷ್ಟೆಲ್ಲ ಸುಳ್ಳು ಹೇಳಕ್ ಆಗಲ್ಲ. ಸಾಂಗ್ ನೋಡಿದ್ರೆ ನಾನೇನು ಮಾಡಿಲ್ಲ, ಅಲ್ಲಿ ಕೂತಿದ್ದೀನಿ, ಬಂದಿದ್ದೀನಿ. ಇದಕ್ಕೆ ಯಾವುದ್ರಿ ಮಣ್ಣು, ಇದಕ್ಕೆ ಒಂದು ಪ್ರಾಕ್ಟೀಸ್ ಅಂತ ಯಾರಾದ್ರು ಹೇಳ್ತಾರ? ಅದು ನಾನು ಈ ಈ ರೇಂಜಿಗೆ ಇದು ಮಾಡ್ತಾವ್ರಲ್ಲ, ಹಿಂಗೆ ಓಳ್ ಬಿಡ್ತಾವ್ರಲ್ಲ, ಗೊತ್ತಾಗಲ್ವಾ ಜನಕ್ಕೆ ಅಂತ ನನ್- ನನಗೆ ಯೂಶಲಿ ತುಂಬಾ ಪ್ರಾಕ್ಟೀಸ್ನ ಮಾಡ್ತೀನಿ. ಇವತ್ತು ಇಷ್ಟು ಜನ ಇಷ್ಟು ಒಳ್ಳೊಳ್ಳೆ ಮಾತುಗಳೇನ್ ಮಾತಾಡಿದ್ದಾರೆ, ಆ, ಅದು ನನಗೆಲ್ಲ ಸೇರ್ಬೇಕಾಗಿರುವಂಥದ್ದು. ಅಷ್ಟು ಸಾಂಗ್ಸ್ ಹಿಟ್ ಆಗಿದೆ ಅಂತಂದ್ರೆ ಅಷ್ಟು ಸಾಂಗ್ಸ್ ಅನ್ನ ಮಾಡದಂತ ಅದರ ಹಿಂದೆ ಇರುವಂತ Music ಡೈರೆಕ್ಟರ್ಸ್ಗೆ ಸೇರ್ಬೇಕಾಗಿರುವಂತದ್ದು. ಮತ್ತೆ ಡಾನ್ಸ್ ಅಂತ ಬಂದಾಗ ಆ, ಅದು ನಂದಲ್ಲ, ಯಾಕಂದ್ರೆ ನಾನು ಯಾವುದೇ ಶೈಲಿಯ ಡಾನ್ಸ್ ಅನ್ನ ಕಲ್ತಿಲ್ಲ ರೀ, ನಾನು ಏನೂ ಇಲ್ಲದೆ ಬಂದಂಥವನು. ಆಮೇಲೆ ಆ, ನನ್ನ ಜರ್ನಿ ಆಸ್ ಎ ಕಾಮಿಡಿಯನ್ ಈ ಸಿನಿಮಾ ರಂಗದಲ್ಲಿ ಒಂದು ನೂರು ಸಿನಿಮಾ ಆಗುತ್ತೆ. ಆ ನೂರು ಸಿನಿಮಾ ಆ ನನಗೆ ಡಾನ್ಸ್ ಮಾಡುವಂಥದ್ದು ಕಮ್ಮಿ ಅವಾಗ. ಯಾಕಂದ್ರೆ ಆ, ಒಬ್ಬ ಕಾಮಿಡಿಯನ್ ಆಗಿ ಡಾನ್ಸ್ ಅಲ್ಲಿ ಅವಶ್ಯಕತೆ ಜಾಸ್ತಿ ಇರಲ್ಲ, ಹಿಂದೆ ಇರ್ತೀವಿ. ಒಂದು ನಾಲ್ಕೈದು ಮೂಮೆಂಟ್ ಕಲ್ತ್ಕೊಂಡ್ಬಿಟ್ಟಿದ್ದೆ. ಆ ನಾಲ್ಕೈದು ಮೂಮೆಂಟ್ ಅಲ್ಲೇನೆ ಹಂಡ್ರೆಡ್ ಫಿಲ್ಮ್ಸ್ ಓಡಿಸಿದ್ದೀನಿ. ಓಡಿಸಿದ್ರೆ ನನ್ಗೆ ಅದೇ ಬರೋದು. ಆ, ಒಂದ್ ತಕ್ಷಣ ಒಂದು ಶಾರ್ಟ್ ಇಡ್ತಾರೆ ಲಾಸ್ಟ್ ಅಲ್ಲಿ, ಆ, ಆವಾಗ ಅದನ್ನ ಮುಗಿಸ್ಬಿಡ್ತೀವಿ, ಅಲ್ಲಿಗೆ ಕಳಿಸ್ತಾರೆ. ಸೊ ನನಗೆ ನಿಜವಾದ ಟಾಸ್ಕ್ ಅಂತ ಬಂದಿದ್ದು, ನಿಜವಾದ ಚಾಲೆಂಜ್ ಅಂತ ಬಂದಿದ್ದು, ಆ, ನಾನು when I turn lead actor. ನಾನು ಲೀಡ್ ಆಕ್ಟರ್ ಆದಾಗ, ಓ ಇದು ಇನ್ಎವಿಟಬಲ್ ಅಂತ ಬಂದಾಗ, ಇದು ಮಾಡ್ಲೇಬೇಕು, ಇದು ಅನಿವಾರ್ಯ ಅಂತ ಬಂದಾಗ್ಲೇ ನಾನು ಡಾನ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಇವತ್ತು ನನ್ನನ್ನ ಒಬ್ಬ ಡಾನ್ಸ್ ಮುಖಾಂತರ sharan ಒಬ್ಬ ಒಳ್ಳೆ ಡ್ಯಾನ್ಸರ್ ಅಂತ ಆ, ಬಿಂಬಿಸ್ತಾ ಇದೆ ಅಂತ ಅನ್ನೋದೇ ಆದ್ರೆ ಅದರ ಹಿಂದೆ ಇರುವಂತ ಅಷ್ಟು ಕೊರಿಯೋಗ್ರಾಫರ್ಸ್ ಸೇರ್ಬೇಕಾಗಿರೋ ಕ್ರೆಡಿಟ್ಸ್ ಅದು ಆಕ್ಚುಲಿ ಅಷ್ಟು ಜನಕ್ಕೆ. ಅವ್ರಿಗೆ ಚಾಲೆಂಜು. ಯಾಕಂದ್ರೆ ಡ್ಯಾನ್ಸೇ ಗೊತ್ತಿಲ್ಲದಂತವನ್ನ ಒಬ್ಬರನ್ನ ಕರ್ಕೊಂಡ್ ಬಂದು ಸರ್ sharan ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಮಾಡಿಸ್ತಾ ಇದಾರೆ ಗೊತ್ತಾ. ಸೊ ಅದು ಅವ್ರುಗಳಿಗೆ ಸೇರ್ಬೇಕಾಗಿರೋದು. ಈ ಸಿನಿಮಾದಲ್ಲೂ ಕೂಡ ಆ, ಮಧು ಆ, ಮಧು ಅವ್ರಿಗೆ ನಾನು thanks ಹೇಳ್ಬೇಕು. ಅವನು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ ಅಂತ ನಾನು ಇಷ್ಟು ಸಿನಿಮಾಗಳಲ್ಲಿ ಇದ್ದೀನಿ. ಇವಾಗ ನಿಜ ಹೇಳ್ತೀನಿ, ಯಾವ ಆ, ಒಂದು ಚಿಕ್ಕ ಮೂಮೆಂಟ್ ಅನ್ನು ಕೂಡ ನೀವು ನನಗೆ ಲೊಕೇಶನ್ ಅಲ್ಲೇನೆ ಸೆಟ್ ಆನ್ ಫ್ಲೋರ್ ಅಲ್ಲಿ ಮಾಡ್ಸಿದ್ರೆ ನಾನು ಮಾಡಲ್ಲ, ಅಂದ್ರೆ ಮಾಡಕ್ ಆಗಲ್ಲ, ನನಗೆ ಗೊತ್ತಿಲ್ಲ, ನಾನು ಕಲ್ತ್ಕೋಬೇಕು. ಆ ನನ್ನ ಮನೆಯಲ್ಲಿ ನಾನು ಮನೆ ಕನ್ಸ್ಟ್ರಕ್ಟ್ ಮಾಡುವಂತ ಸಮಯದಲ್ಲಿ ಯಾವುದಕ್ಕೆ ಆದ್ಯತೆ ಕೊಟ್ಟನೋ ಇಲ್ವೋ ಗೊತ್ತಿಲ್ಲ, ನನ್ನ ಮನೆಯಲ್ಲಿ ಒಂದು ದೊಡ್ಡ ಡಾನ್ಸ್ ಫ್ಲೋರ್ ಇದೆ. ಸೊ ಡಾನ್ಸ್ ಪ್ರಾಕ್ಟೀಸ್ಗೆ ಅಂತಾನೆ ದೊಡ್ಡ ಡಾನ್ಸ್ ಒಂದು ಸ್ಟುಡಿಯೋನ ಮಾಡ್ಸಿದೀನಿ. ತುಂಬಾ ಪ್ರಾಕ್ಟೀಸ್ ಮಾಡ್ತೀನಿ. ಆ, ಒಂದು ಸಾಂಗ್ಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ದಿವಸ, ನನ್ಗೆ ಗೊತ್ತು ಇವರಿಗೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಮುಂಚೆನಾದ್ರೂ ಕೂಡ ಸಾಂಗ್ ಸರ್ ಶೂಟಿಂಗ್ ಯಾವಾಗ ಇಟ್ಕೊಳ್ಳೋಣ ಅಂತಂದಾಗ ಫಸ್ಟ್ ನಾನು ಹೇಳ್ತೀನಿ, ನಾನು ಓಕೆ ಆಗಿದೆ ಡಾನ್ಸು ಅಂತಂದಾಗ್ಲೇನೆ ಅದು ಸಾಂಗ್ ಶೂಟಿಂಗಿನ ಇದು ಇದು ಅಲ್ಲಿಂದನೇ ಆಗ್ತಾ ಇರುವಂತದ್ದು.
ಹ್ಞೂ Avatara Purusha two, Avatara Purusha two.
ಈ ಸಾಂಗ್ ಅಂತ ಬಂತಲ್ಲ, ಈ ಸಾಂಗ್ ಸಾಂಗ್ ಬಂತು, ಸಾಂಗ್ ತುಂಬಾ ಚೆನ್ನಾಗಿದೆ, ಫಾಸ್ಟ್ ಆಗಿದೆ.
ಹ್ಞೂ ಐದನೇ ತಾರೀಕು ರಿಲೀಸ್. ಹ್ಞೂ
ನಾನು ಸುಮ್ಮನೆ ಯಾವಾಗಿಂದ ಹೇಳ್ತೀನಿ, ಪ್ರಾಕ್ಟೀಸ್ ಯಾವಾಗ ಪ್ರಾಕ್ಟೀಸ್ ಯಾವಾಗ ಅಂತ.
ಹ್ಞೂ ಎಲ್ಲಿದೆ?
ಸಾಂಗ್ ಡೇಟು ಕೊಟ್ಬಿಟ್ಟೆ, ಯಾಕಂದ್ರೆ ಸಾಂಗ್ ರಿಲೀಸ್ ಬೇರೆ ಅನೌನ್ಸ್ ಆಗಿತ್ತಲ್ಲ, ಡೇಟ್ ಕೊಟ್ಬಿಟ್ಟೆ.
ಏನು ಏನು ಎಂಟು ಗಂಟೆ ಆಯ್ತಲ್ಲ, ಎಂಟು ಗಂಟೆ ಆಯಿತು.
ಇವ್ರೇನು ಸಾಂಗ್ ಪ್ರಾಕ್ಟೀಸ್ ಹೇಳ್ತಾ ಇಲ್ಲ ರೀ, ಸಾಂಗ್ ಹತ್ರ ಬರ್ತಾ ಇದೆ ಹತ್ರ ಬರ್ತಾ ಇದೆ, ಗುರು ಇದೇನಿದು, ಯಾರು ಯಾರು ಸರ್ ಯಾರು ಯಾರು ಅಂತ.
ಹ್ಞೂ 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 ಸರಿ, ನೀನು ಮುಗಿಸಿ ಫೋನ್ ಮಾಡ್ತೀನಿ.
ಸರ್ ಮಧು ಅಂತ ಸರ್ ಸಾಕಾರ ಮಾಡೋರೆ, ಏನಿಲ್ಲ, ಮತ್ ಪ್ರಾಕ್ಟೀಸು ಇಲ್ಲ. ಇನ್ನೊಂದು ನಾಲ್ಕೈದು ದಿವಸ ಬರ್ತೈತೆ ಸಾಂಗ್ ಬಂತು, ಇನ್ನೇನು. ನಿಜ ಹೇಳ್ತೀನಿ, ಹೇಳ್ಬಿಡ್ತೀನಿ
ಹೇಳಿ ಸರ್, ಹೇಳಿ ಹೇಳಿ.
ಸರ್, ಸಾಂಗ್ ಇವ್ರನ್ನ ಕರ್ಕೊಂಡ್ ಬರ್ತೀನಿ ಮಧುನ, ನೋಡಿ ಸರ್ ಸಕಾರ ಮಾಡ್ಸೋರೆ ಗುರು. ನನ್ಗೇನಂದ್ರೆ ನಮ್ಗೆ ಯೂಶಲಿ ಒಂದ್ ನಾಲ್ಕು ಮಂಡಿ ಮೂಮೆಂಟ್ ಹಾಕಿಲ್ಲ ಅಂತಂದ್ರೆ ನನ್ಗೆ ಡ್ಯಾನ್ಸೇ ಅಲ್ಲ ನಮ್ಗದು. ಎಲ್ಲಾ ಎಲ್ಲಾ ಪಿಕ್ಚರ್ ಅಲ್ಲೂ ಒಂದ್ ನಾಲ್ಕು ಮಂಡಿ ಮೂಮೆಂಟ್ ಇರ್ಲೇಬೇಕಲ್ಲಿ. ನಾನು ಎಲ್ಲ ಪ್ಯಾಡ್ ಗೀಡ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದೆ ನಾನು ಆಕ್ಚುಲಿ, ಬಟ್ ಏನು ಬರ್ತಾನೆ ಇಲ್ಲ ಯಾರು. ನಿಜ ಹೇಳ್ತೀನಿ, ನಾಳೆ ಶೂಟಿಂಗ್ ಅಂದ್ರೆ ಹಿಂದಿನ ದಿವಸ ಬಂದವರು ಇವ್ರ ಇವ್ರನ್ನ ಕರ್ಕೊಂಡು, ಯಾರು ಮಧು ಎಲ್ಲಿದ್ದಾರೆ ಮಧು, ಹಾ ಮಧುನ್ ಕರ್ಕೊಂಡು ಹಿಂದಿನ ದಿವಸ ಸರ್ ಎಲ್ಲ ಹೇಳ್ಬಿಡ್ತೀವಿ ಸರ್ ನಿಮ್ಗೆ ಅಂತಂದ್ರು. ಸರಿ ಬಂದ್ರು. ನಾನು ಮಧು ಏನಿದು ಕತೆ, ಮೂಮೆಂಟ್ ಗಿಮೆಂಟ್ ಸರ್, ಮೂಮೆಂಟ್ ಗಿಮೆಂಟ್ ಏನಿರಲ್ಲ, ಆ, ಹಿಂದೆ ಸುಮ್ನೆ ಓಡಾಡ್ತಾ ಇರ್ತೀರಾ ಅಂತ. ನನಗೆ ಆಕ್ಚುಲಿ ಖುಷಿ, ನನಗೆ ಆಕ್ಚುಲಿ ಖುಷಿ ಅಂದ್ರೆ ನನಗೇನು ಕೆಲಸ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಆಕ್ಚುಲಿ ನಿಜವಾದ ಟಾಸ್ಕ್ ಬಂದಿದೆ ಎಲ್ಲಿ ಗೊತ್ತಾ, ಲಿರಿಕ್ಸ್ ಕೊಟ್ರು ರೀ ಅವರು. ಅವ್ರು ಆಕ್ಚುಲಿ ಮೂವತ್ ಸೆಕೆಂಡ್ ಅಲ್ಲಿ ಎಪ್ಪತ್ತೈದು ವರ್ಡ್ಸ್ ಹೇಳ್ತಾರೆ. ನಾನು ಗುರು ಇದನ್ನ ಹೆಂಗ ಗುರು ಹೇಳೋದು ಇದನ್ನ, ಹಾ ಇದನ್ನಾದ್ರೂ ಪರವಾಗಿಲ್ಲ, ಯಾವ್ದು ಮೂಮೆಂಟ್ ಆದ್ರೂ ಪರವಾಗಿಲ್ಲ, ಹೆಂಗೋ ಒಂದ್ ಹದಿನೈದು ದಿವಸದಲ್ಲಿ ಕಲಿಬೋದು. ಅವ್ರು ಹೇಳೋ ಲಿರಿಕ್ಸ್ ನ ಆಕ್ಚುಲಿ ಮೂರ್ ತಿಂಗಳು ಬೇಕು ನಾನು ಕಲಿಯಕ್ಕೆ ಅದನ್ನ. ನಾನು ಗುರು ನಾನು ನಾನು ಹೇಳ್ತೀನ ಅಂತ, ಅದು ನೀವ್ ಹೇಳಲ್ಲ ಸರ್ ಅಂತ. ಆಹಾ ಕೊಟ್ರು ಅಲ್ವಾ ಅನ್ಕೊಂಡು ನಿಜ ಹೇಳ್ಬೇಕು ಅಂತಂದ್ರೆ ನಾನು ಬಹಳ ಕಂಫರ್ಟಬಲ್ ಆಗಿ ಕಂಫರ್ಟಬಲ್ ಆಗಿ ನಾನು ಮಾಡಿರುವಂತ ಫಸ್ಟ್ ಸಾಂಗ್ ಇದು. ಇದಕ್ಕೆ ನಿಜಕ್ಕೂ ಕೂಡ ಈ ತಂಡಕ್ಕೆ ಸೇರ್ಬೇಕಾಗಿರೋ ಕ್ರೆಡಿಟ್ಸ್ ಒಂದ್ ದೊಡ್ಡ ಚಪ್ಪಾಳೆ ಸರ್ ನಿಮ್ಗೆ. ಆ, ಇದು ಈ ಸಾಂಗಿನ ಬಗ್ಗೆ ಅಂತ ಹೇಳಕ್ ಬಂದ್ರೆ, ಆ, ನನ್ನ ಫಸ್ಟ್ ಎವರ್ rap song ನನಗಿದು. ರ್ಯಾಪ್ ಅಂತ ಅನ್ನುವ ಒಂದು ಜಗತ್ತಿದೆ ಗೊತ್ತಾ. ಆ, ಈ ಅವತಾರ ಪುರುಷ ಸಿನಿಮಾ ಮತ್ತೆ ಈ ಸಾಂಗ್ ನೀವು ನೋಡಿದ್ರೆ ನಿಮ್ಗೆ ಯೂಶಲಿ ಟಕ್ ಅಂತ ನೋಡ್ತಿದ್ದಂಗೆ ಟೂ ಡಿಫ್ರೆಂಟ್ ವರ್ಲ್ಡ್ಸ್ ಅಂತ ಅನ್ಸುತ್ತೆ ನಿಮ್ಗೆ. ಇದು ಇದು ಏನೋ ಮಾಟ ಮಂತ್ರ ಅಂತಾರೆ, ಇಲ್ಲೇನೋ ರ್ಯಾಪ್ ಅಂತಾರೆ ಅಂತ. ಬಟ್ ಇಲ್ಲಿರುವಂತ ಮ್ಯಾಜಿಕ್ ಮಾಡಿರೋದು ಸುನಿ, ಆಕ್ಚುಲಿ ಸುನಿ ಮ್ಯಾಜಿಕ್ ಮಾಡಿರೋದು. ಇದನ್ನ ಒಂದು ಬ್ರಿಡ್ಜ್ ಮಾಡೋದಿದೆ ಗೊತ್ತಾ, ಇದನ್ನ ಈ ತರದ್ದು ಒಂದು ಲೋಕಕ್ಕೆ ಇಲ್ಲಿ ಒಂದು ಲೋಕವನ್ನ ತಂದು ಜಾಯಿನ್ ಮಾಡೋದಿದೆ ಗೊತ್ತಾ, ಅದು ತುಂಬಾ ಕಷ್ಟವಾದ ಕಲೆ ಇದೆ ಅದು. ಸೊ ಇದನ್ನ ಅವ್ರು ಬಹಳ ಬಹಳ ಕೆಲಸ ಮಾಡಿ ಮಾಡ್ತಾರೆ. ಆಮೇಲೆ ನೀವು ನೋಡಿ ಪುಷ್ಕರ್ ಸರ್ ಅವರನ್ನು ಕೂಡ ಈ ಸಾಂಗಿನ ಶೂಟಿಂಗ್ ಇದು ರೆಕಾರ್ಡಿಂಗ್ ಟೈಮ್ ನಲ್ಲಿ ಅವ್ರು ಅಲ್ಲೇ ಇದ್ದಾರೆ ಅವರು. ಅಂತಂದ್ರೆ ಆ ಬರೀ ವ್ಯವಹಾರಿಕವಾಗಿ ಮಾತ್ರವಲ್ಲದೆ ಈ ಸಿನಿಮಾದ ಒಳಗಡೆ ಅಂದ್ರೆ ಕ್ರಿಯೇಟಿವ್ ಅಲ್ಲಿನೂ ಕೂಡ ಒಬ್ಬ ನಿರ್ಮಾಪಕರು ಇರ್ತಾರೆ ಗೊತ್ತಾ. ಅವಾಗ ಖಂಡಿತವಾಗ್ಲೂ ಯಾಕೆ ಅವ್ರಿಗೆ ಈ ತರ ಇಷ್ಟೊಂದು ಸಕ್ಸಸ್, ಈ ಹನ್ನೊಂದು ಸಿನಿಮಾ ಯಶಸ್ವಿ ಸಿನಿಮಾಗಳು ಕೊಡ್ಲಿಕ್ಕೆ ಸಾಧ್ಯವಾಯ್ತು ಅಂತಂದ್ರೆ ಸಿನಿಮಾದ ಆತ್ಮದಲ್ಲಿ ಇರ್ತಾರೆ ಅವರು. ಸೊ ಅದಕ್ಕೆ ಆ ಆ ಯಶಸ್ಸು ಅದು. ಆ ಮತ್ತೆ ಸರ್, ಈ ರ್ಯಾಪ್ ಅನ್ನುವ ಆ, ಒಂದು ಹೊಸ ಆವಿಷ್ಕಾರ ಏನಿದೆ ಗೊತ್ತಾ, ಅದು ಮೊದಲಿಂದನೂ ಇತ್ತು. ಬಟ್ ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚಿನ ದಿವಸಗಳಲ್ಲಿ ಆ ಒಂದು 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 ತರದ ಅಲೆ ಏನಂದ್ರೆ ರ್ಯಾಪ್ ಅನ್ನುವಂತ ನಾವೆಲ್ಲೋ ತುಂಬಾ ದೂರದಲ್ಲಿ ಕೇಳ್ತಾ ಇದ್ವಿ, ಇವತ್ತು ಇಲ್ಲೂ ಕೂಡ ಆಗ್ತಾ ಇದೆ ಗೊತ್ತಾ. ಆ ಅದಕ್ಕೆ ಬಿಜು ಅವರು ಮತ್ತೆ ಅವರ ಧರ್ಮಪತ್ನಿ ಅವರ ಅವರಿಗೆ ಸೇರ್ಬೇಕಾಗಿರುವಂತದ್ದು. ಆ ಅವರು ಕೌನ್ ರೇ ತುಮ್ಮೆ ಕೌನ್ ರೇ ತುಮ್ಮೆ ಅಂತ ಅನ್ನುವಂತ ಒಂದು ಸಾಂಗಿನಲ್ಲಿ ತುಂಬಾ ಇದಾದವರು. ಇವತ್ತು ಯಾರು ಅವ್ರನ್ನ ಕೌನ್ ರೇ ತುಮ್ಮೆ ಅಂತ ಕೇಳೋದೇ ಬೇಕಾಗಿಲ್ಲ, ಇಡೀ ಕರ್ನಾಟಕದ ಮನೆ ಮಾತಾಗಿರುವಂತದ್ದು. ಅಂಡ್ Abhinandan, thank you sir. Abhinandan ಅವರು ಕೂತ್ಕೊಳ್ಳಿ ಸರ್, ಪ್ಲೀಸ್ ಕೂತ್ಕೊಳ್ಳಿ. ಯೂಶಲಿ ಅದೇ ನಾನು ಹೇಳ್ತಾ ಇದ್ರಲ್ಲ, ನಾನು ನಿಮ್ಮ ಇದಕ್ಕೇನೆ ನಾನು ಆನ್ಸರ್ ಮಾಡಿದ್ದು ಆಕ್ಚುಲಿ. ನಾನಲ್ಲ, ನಾವು ತುಂಬಾ ಹಿಟ್ಗಳನ್ನ ಕೊಟ್ಟೆ ಅಂತ ಅನ್ನೋವಂಥದ್ದು ಇದೆಯಲ್ಲ, ಅದು ನಾನಲ್ಲ, ಆ Music ಡೈರೆಕ್ಟರ್ಸ್ ಆಗುತ್ತೆ. ಆಮೇಲೆ ಇಂಥ ಟ್ಯೂನು ಶರಣ್ಗೆ ಸೂಟ್ ಆಗುತ್ತೆ ಅಂತ ಡಿಸೈಡ್ ಮಾಡ್ತಾರೆ ಗೊತ್ತಾ, ಅದು ಒಬ್ಬರು ನಿರ್ದೇಶಕರಾಗ್ತಾರೆ. ಸೊ ಅದು ನಾನು ಏನು ಇರೋದಿಲ್ಲ, ನಾನು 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 ಲಾಸ್ಟ್ ಮ್ಯಾನು ಸರ್. ನಾನು ಆಕ್ಚುಲಿ ನನ್ಗೇನಂತಂದ್ರೆ ನಾನು ಮೂಮೆಂಟ್ಸ್ಗಳು ನಿಲ್ಲಿಸ್ತೇನೆ ಅಷ್ಟೇ. ಸೊ ಈ ನಿಟ್ಟಿನಲ್ಲಿ ನಿಮ್ಮಿಬ್ಬರ ಕೆಲಸ ಬಹಳ ಬಹಳ ಮುಖ್ಯವಾಗುತ್ತೆ. ಅಂಡ್ ಸಾತ್ವಿಕ್ ಅವರು, ನಾನು ಸಾತ್ವಿಕ್ ಅವ್ರಿಗೆ ಸಾಂಗ್ ಇದ್ದಾರೆ ಅಂತ ನನಗೆ ಗೊತ್ತೇ ಇಲ್ಲ ಗೊತ್ತಾ, ದೇವರಣೆ ಗೊತ್ತಿಲ್ಲ ನನಗೆ.
ಇಲ್ಲ, ನಿಮಗೆ ಡಾನ್ಸ್ ಇಲ್ಲ ಅಂತ ಗೊತ್ತಿರ್ಲಿಲ್ಲ, ಸಾತ್ವಿಕ್ ಅವ್ರು ಇದಾರೆ ಅಂತ ಗೊತ್ತಿರ್ಲಿಲ್ಲ.
ಅಯ್ಯೋ ಸಾಂಗ್ ಇದೆ, ಇಲ್ಲೊಂದು ಸಾಂಗ್ ಇದೆ ಅಂತಾನೆ ಗೊತ್ತಿಲ್ಲ
That is simple Suni sir.
ನಿಜ. ಆಕ್ಚುಲಿ ಇದು ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡರಿಂದ ಐದಕ್ಕೆ ಹೋಯ್ತಲ್ಲ, ಅದೇ ಗೊತ್ತಿರ್ಲಿಲ್ಲ ನನಗೆ. ತಮಾಷೆಯಾಗಿ ಮುಂದಕ್ಕೆ ಹೋಯ್ತು, ಐದನೇ ತಾರೀಕು ರಿಜಿಸ್ಟರ್ ಆಗ್ಲಿ ಅಂತ ಹೇಳ್ತಾರೆ.
ಗೊತ್ತಾಯ್ತು ಗೊತ್ತಾಯ್ತು. Any promotion is promotion.
ಆಮೇಲೆ ನಾನು ಅದೇ ಅವ್ರು ಹೇಳಿದ್ರು ಆಕ್ಚುಲಿ ನನ್ ಫಸ್ಟ್ ಕಾಲ್ ಬಂತು ಅಂತ ಅಂದ್ಬಿಟ್ಟು. ನಾನು ಇವಾಗ ಹೇಳ್ತೀನಿ ಏನು ಅದು ಅಂತ. ಸಿ, ಯಾವುದೇ ಒಂದು ಪ್ರತಿಭೆ ಆಗ್ಲಿ, ಆ ಒಂದು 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 ಫೈರ್ ಇದೆ ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ಆ ಕಿಡಿ ಇದೆ ಗೊತ್ತಾ, ಆ ಫೈರಿನ ಕಿಡಿ ಎಲ್ಲ ಹರಡುತ್ತೆ. ಅದು ಒಳ್ಳೇದಾದ್ರೂ ಹಂಗೆ ಹರಡುತ್ತೆ, ಕೆಟ್ಟದ್ದಾದ್ರೂ ಹಂಗೆ ಹರಡುತ್ತೆ. ಇವ್ರ ಬಗ್ಗೆ ಆ ನನಗೆ ಹೆಂಗ್ ಕೇಳ್ಪಟ್ಟೆ ಅಂತ ಕೇಳಿ, ಯಾವುದೋ ಒಂದು ಶಾರ್ಟ್ ಮಾಡಿದ್ರಂತೆ ಅಲ್ಲಿ ಅಲ್ಲಿ ಅವರು ರೋಸ್ ಅನ್ನುವ ಒಂದು ಸಿನಿಮಾದಲ್ಲಿ ಮಳೆ ಬರ್ತಾ ಇತ್ತಂತೆ. ಆ ಮಳೆ ಶಾರ್ಟಿನಲ್ಲಿ ಒಂದೇ ದೊಡ್ಡ ಟೇಕು, ಆ ಕರೆಕ್ಟಾ? ನೋಡಿ ನೋಡಿ, ನನ್ಗೆ ಯಾವ್ದೋ ಅಂದ್ರೆ ಆ ಪಿಕ್ಚರ್ ಇನ್ನೂ ರಿಲೀಸ್ ಆಗಿರ್ಲಿಲ್ಲ. ನಾನು ಯಾವ್ದೋ ಪಿಕ್ಚರ್ ಶೂಟಿಂಗ್ ಅಲ್ಲಿ ಇದ್ದೆ, ಸಾರ್ ಹಿಂಗ್ ಒಂದು ಹೀರೋಯಿನ್ ಬರ್ತಾ ಇದ್ದಾರೆ, ಒಂದ್ ಮಾಡಿದ್ರು ಪಟ್ ಅಂತ ಮಳೆ ಬರ್ತಾರ ಶಾರ್ಟ್ ಒಂದೇ ಹೊಡೆದಾಕಿದ್ರು ಅಂತ ಅನ್ಬಿಟ್ಟು. ನನಗೆ ಸಿ ನಾನ್ಯಾವ್ದೋ ನಾನೆಲ್ಲೋ ಬೇರೆ ಪಿಕ್ಚರ್ ಅಲ್ಲಿ ಇದ್ದೀನಿ. ಸೊ ಹಿಂಗೆ ಹಿಂಗೆ ಕೇಳಿ ಬರುತ್ತೆ ಅಂತ ಅನ್ನೋದಾದ್ರೆ ಅದಕ್ಕೆ ಅವ್ರ ಎಫರ್ಟ್ಸೇ ಕಾರಣ, ಅವ್ರ ಎಫರ್ಟ್ಸೇ ಕಾರಣ ಅದಕ್ಕೆ. ಖಂಡಿತವಾಗ್ಲೂ ಎಲ್ಲೂ ಯಾವುದು effort it will not go in vain ಅಂತ ಹೇಳಿ ಯಾವ ಯಾವುದನ್ನು ಅದು ವೇಸ್ಟ್ ಆಗಿ ಹೋಗಲ್ಲ ರೀ. ನನಗೆ ಅದು ಕೇಳಿ ಬಂದಿದೆ ಅಂತ ಅನ್ನೋದಾದ್ರೆ ನೋಡಿ, ಇವತ್ತು ಎಷ್ಟು ದಿವಸ ಆಯ್ತು ರೋಸ್ ಆಗಿ? ಹಾ, ಏಟ್ ಇಯರ್ಸ್. ನೋಡಿ, ಇವತ್ತು ಎಂಟು ವರ್ಷ ಆಗಿದೆ ಅಂತಂದ್ರೆ ಎಂಟು ವರ್ಷ ನಿರಂತರವಾಗಿ ಅವ್ರು ಹಲವಾರು ಸಿನಿಮಾಗಳನ್ನ ಮಾಡ್ಕೊಂಡು ಇವತ್ತು ಗಟ್ಟಿ ಊರಿದ್ದಾರೆ ಅಂತಂದ್ರೆ ಅವತ್ತು ಹತ್ತಿದ್ದ ಕಿಡಿ ಅಲ್ವಾ ಅದು. ಸೊ ಇನ್ನೂ ಕೂಡ you have a long way to go. ತುಂಬಾ ತುಂಬಾ ದೊಡ್ಡ ಸಕ್ಸಸ್ಸಿನ ಸಿನಿಮಾಗಳು ನಿಮ್ದಾಗ್ಲಿ. ಆಮೇಲೆ ನಾನು ಆಕ್ಚುಲಿ ನಿಮ್ಮದು ವಿಚಾರ ಶುರು ಮಾಡಿದ್ದೇನು ಅಂತಂದ್ರೆ, ಒಂದು ಪುಟಾಣಿ ಕೇಮಿಯೋ, ಒಂದು ಪುಟಾಣಿ ಕೇಮಿಯೋಗೆ ಒಬ್ಬ ಮುಂಚೂಣಿಯಲ್ಲಿ ಇರುವಂತ ಒಬ್ಬರು ಹೀರೋಯಿನ್ ಒಪ್ಕೊಂಡು ಬಂದು ಆಕ್ಟ್ ಮಾಡ್ತಾರೆ ಗೊತ್ತಾ. ಸೊ ಇಡೀ ನಮ್ಮ ಅವತಾರ ಪುರುಷ ಸಿನಿಮಾದ ಪರವಾಗಿ ನಿಮ್ಗೆ ದೊಡ್ಡ thanks, ದೊಡ್ಡ thanks ನೀವು ಇಲ್ಲಿ ಬರ್ಲಿಕ್ಕೆ. ಆಮೇಲೆ ಆ ಈ ಸಿನಿಮಾದ ಇನ್ನೊಂದು ಬಹಳ ಅವ್ರು ಬಹಳ ತುಂಬಾ ಹಿಂಗ್ ಬಂದು ಹಿಂಗ್ ಹೋಗ್ತಾರೆ, ಅವ್ರು ಏನು ಸುಮ್ಮನೆ ಹಿಂಗ್ ಚಕ್ ಚಕ್ ಅಂತ ಹಿಂಗ್ ಹೋಗ್ತಾರೆ, ಆದ್ರೆ ಭಯಾನಕ ಇಂಪ್ಯಾಕ್ಟ್ ಮಾಡ್ತಾರೆ. ಆ ತರದ್ದು ಇವತ್ತು ಆ ಅವತಾರ ಪುರುಷ ಭಾಗ ಎರಡು ಖಂಡಿತವಾಗ್ಲೂ ಆ ಇಷ್ಟರ ಮಟ್ಟಕ್ಕೆ ಇಲ್ಲಿ ತನಕ ಬಂದಿದೆ ಅಂತ ಅನ್ನೋದಾದ್ರೆ ಒಬ್ಬ ತುಂಬಾ ಮುಖ್ಯವಾದಂತ ಶಕ್ತಿಯುತವಾದಂತ ವ್ಯಕ್ತಿ ಇದಕ್ಕೆ ಹೆಗಲು ಕೊಟ್ಟಿರುವಂತದ್ದು, that is none other than Mohan Mohan ಅವರು. ಅವರ ಪ್ರೀತಿಯಿಂದ ಈ ಸಿನಿಮಾದಲ್ಲಿ ಇದ್ದಾರೆ ಅಂತ ಅನ್ನೋದಕ್ಕೆ ಇವತ್ತು ಏನೇನು ಕಂಡು ಬರ್ತಾ ಇದೆ, ಅದರ ಹಿಂದೆ ಒಂದು ಶಕ್ತಿ ಇದೆ ಅಂತಂದ್ರೆ ಅದು ಮೋಹನ್ ಅಣ್ಣವರ ಶಕ್ತಿ. ಅದು ಆಕ್ಚುಲಿ ಇಡೀ ಹಣ ಈ ಅವತಾರ ಪುರುಷ ತಂಡ ನಿಮಗೆ ಆಭಾರಿ ಅಷ್ಟೇ. ಆ ಈ ಸಿನಿಮಾ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ಬೇಕಾಗಿತ್ತು, ಮಾರ್ಚ್ ಇಪ್ಪತ್ತೆರಡು. ಇವಾಗ ಐದನೇ ತಾರೀಕಿಗೆ, ಏಪ್ರಿಲ್ ಐದನೇ ತಾರೀಕಿಗೆ ಮುಂದೂಡಿದ್ದೇವೆ. ಖಂಡಿತವಾಗ್ಲೂ ಐದನೇ ತಾರೀಕು ಖಂಡಿತವಾಗ್ಲೂ ಐದನೇ ತಾರೀಕು, ಏಪ್ರಿಲ್ ಐದನೇ ತಾರೀಕು ಬರ್ತಾ ಇದ್ದೀವಿ. ಆ ಇನ್ನೇನ್ ಕೆಲವೇ ದಿವಸಗಳಲ್ಲಿ ಆ ಒಂದು ಟ್ರೇಲರ್ನ ರಿಲೀಸ್ ಮಾಡುವಂತ ಐಡಿಯಾ ನಮ್ದೆ. ನಾನೇನೆ ಈ ಸಿನಿಮಾದ ಟ್ರೇಲರ್ಗೆ ಕಾಯ್ತಾ ಇದ್ದೀನಿ. ಅಷ್ಟು ಅದ್ಭುತವಾಗಿರುವಂತ ಒಂದು ಟ್ರೇಲರ್ ರೆಡಿ ಆಗ್ತಾ ಇರುತ್ತೆ ಅಂತ ಅನ್ನುವಂಥದ್ದು ನನಗೆ ಗೊತ್ತು. ಯಾಕೆ ಅಂತಂದ್ರೆ ಈ ಸಿನಿಮಾ ಎರಡನೇ ಭಾಗದ ಸಿನಿಮಾ, ಸುಮ್ಮನೆ ನಾನು ಹೇಳ್ತೀನಿ, ನನ್ಗೆ ಗೊತ್ತಿಲ್ಲ ಅವ್ರ ನಿರ್ದೇಶಕರು, ನಾನು ಹೇಳ್ಬಾರ್ದು, ಆದ್ರೂ ಕೂಡ ಹೇಳ್ತೀನಿ. ಆ ಯಾವುದೇ ಶಾರ್ಟ್ ನ ಈಗ ತೆಗೆದು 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 ನೀವು ಹಾಕ್ಬಿಟ್ಟು ಒಂದ್ ಎರಡು ನಿಮಿಷ ಮಾಡಿದ್ರೆ ಅದೊಂದು ಟ್ರೇಲರ್ ಆಗೋಗುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ ಸಿನಿಮಾ. ಖಂಡಿತ.
ಖಂಡಿತ, ಯಾಕಂದ್ರೆ ಅಷ್ಟು ಅಷ್ಟು ಚೆಂದಾಗಿರುವಂತದ್ದು. ಇಲ್ಲಿ ಇನ್ನೊಬ್ಬರನ್ನ ನೆನ್ಸ್ಕೊಳ್ಳೇಬೇಕು, ವಿಲಿಯಂ ಅವರು. ಈ ಸಿನಿಮಾದ ಆ, ನಿಜವಾದ ಹೀರೋ ವಿಲಿಯಂ ಅವರು. ಐದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರ್ಲಿ. Thank you, thank you. ಜಾಸ್ತಿ ಮಾತಾಡ್ಬಿಟ್ಟೆ.
ಎಲ್ರಿಗೂ ನಮಸ್ಕಾರ. First of all, thank you so much Suni sir, ನನ್ನನ್ನು ಕಾಸ್ಟ್ ಮಾಡೋದಕ್ಕೆ ಸಾಂಗ್ ಅಲ್ಲಿ. It is always amazing working with him. ನಾನು ಅವ್ರ ಫ್ಯಾನ್ ಗರ್ಲ್ ಆಗಿ ಹೇಳ್ತಾ ಇದ್ದೀನಿ, because ನಾನು ತುಂಬಾ ಎಕ್ಸೈಟೆಡ್. ಸುನಿ ಸರ್ ಅಂತ ಅಂದ ತಕ್ಷಣ I'm like very excited because I am his huge, huge fan. Thank you once again, sir. And Sharan sir ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಿದ್ದೀನಿ ಅನ್ನೋದು ನಂಗೆ ತುಂಬಾ ದೊಡ್ಡ ವಿಷಯ. ನಾನು ಇಂಡಸ್ಟ್ರಿಯಿಂದ ನನ್ನ ಪಿಕ್ಚರ್ ರಿಲೀಸು ಆಗಿರ್ಲಿಲ್ಲ, ರೋಸ್ ಅನ್ನೋ ಒಂದು ಚಿತ್ರ. ಆ ಟೈಮಲ್ಲಿ ನಂದೊಂದು ಪರ್ಫಾರ್ಮೆನ್ಸ್ ಎಲ್ಲಿಂದ ನನಗೊಂದು ಕಾಲ್ ಬರುತ್ತೆ, it is unknown number, and the first compliment ನನ್ನ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ನನಗೆ ಸಿಕ್ಕಿದ್ದು Sharan ಸರ್ ಇಂದ. And thank you, sir, thank you so much always being so supportive. It is amazing how the small this world is. ನಾನು ಯಾವಾಗ ಅನ್ಕೋತಿದ್ದೆ Sharan ಸರ್ ಜೊತೆ ಮೂವಿ ಮಾಡಬೇಕು. ಅಫ್ಕೋರ್ಸ್ ಎಲ್ಲರಿಗೂ ಇರುತ್ತೆ, who who doesn't want act with Sharan sir? ಆ ಥರ ನನಗೊಂದು ಆಸೆ ಇತ್ತು. ಅಂಡ್ ಈ ಸಾಂಗ್ ಮೂಲಕ ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದು ನನಗೆ very happy. Thank you so much, and thank you, Pushkar sir, for this movie because and this opportunity. Thank you so much. And sorry, I just forgot your name, Biju and Aura.
Aura aura.
Uh, amazing performance. I loved you both in the song and amazing voices and Abhinandan, wonderful music. Uh, uh, congratulations. And uh, anyways, it's already a hit. I already got calls from my friends saying it's amazing. Um, yeah, and um, yeah, um, ನಮ್ಮ um, uh, ಚಿತ್ರನೂ ರಿಲೀಸ್ ಆಗ್ತದೆ ನೆಕ್ಸ್ಟ್. <laughs> ಸೊ ಮೋಡ ಕವಿದ ವಾತಾವರಣ ರಿಲೀಸ್ ಆಗ್ತದೆ. ಸೊ ಅದಕ್ಕೂ ನೀವು ಸಪೋರ್ಟ್ ಇರ್ಲಿ. ಅಂಡ್ ಈಗ ಸದ್ಯಕ್ಕೆ ಏಪ್ರಿಲ್ ಫಿಫ್ತ್ Avatara Purusha two release ಆಗ್ತಿದೆ. ಆ, ಆ, ಚಿತ್ರಕ್ಕೆ ಆಲ್ the best ಅಂತ ಹೇಳ್ತಾ, ಅಂಡ್ ಈ ಸಾಂಗ್ ಬಿಗಿನಿಂಗ್ ಅಲ್ಲಿ ನನಗೆ ಫಸ್ಟ್ ಕೇಳಿದ ತಕ್ಷಣ ಫಸ್ಟ್ ಹೈಲೈಟ್ ಆಗಿದೆ ನಂಗೆ Biju's voice was amazing. First impression was amazing and I ತುಂಬಾ ಪ್ರೌಡ್ ಅನಿಸ್ತದೆ ನನಗೆ ಈ song, being a part of the song. All the best to the team, all the best Suni sir, all the best Pushkar sir, all the best to the team. April fifth cinema release ಆಗ್ತದೆ, ಎಲ್ಲರೂ ನೋಡಿ. Thank you so much.
ಆ, Avatara Purusha two ಶುರು ಮಾಡೋ ಮುಂಚೆ ನಂದೊಂಚೂರು ಪರ್ಸನಲ್ ತಗೊಂಡ್ಬಿಡ್ತೀನಿ. ಈಗ ಎಂಟ್ರಿ ಆದಾಗ ನವರಸನ್ ಅವ್ರು ಹೇಳಿದ್ರು, ಆಮ್, ಒಂದು ಸರಳ ಪ್ರೇಮ ಕಥೆ ನೋಡಿದೆ, ತುಂಬಾ ಅದ್ಭುತವಾಗಿತ್ತು, ಥಿಯೇಟರ್ ನೋಡ್ಕೊಂಡೆ ಮಿಸ್ ಮಾಡಿದೆ ಅಂತ. ಈ ರೀತಿ ಒಂದು ಐನೂರು ಜನ ಐನೂರು ಮೆಸೇಜ್ ಬಂದಿದೆ ನನಗೆ. ಸೊ ಪ್ರೈಮಲ್ಲಿ ರಿಲೀಸ್ ಆಗಿದೆ, ದಯವಿಟ್ಟು ಎಲ್ಲರೂ ನೋಡಿ. ಸರಿ Pushkar sir, okay, Avatara Purusha two ಬರ್ತೀನಿ.
Cross promotion.
ಆ, ಈ ಸಾಂಗ್ ಆಕ್ಚುಲಿ ನನಗೆ ಎನೆಷ್ಟಿದೆ first to be frank, part one ನಾನು Entertainment ಮಾಡಿ ಕಾನ್ಸೆಪ್ಟ್ ಕೂರ್ಸಿದೀನಿ. ಸೊ ಪಾರ್ಟ್ ಟು ಓಪನಿಂಗ್ ಅಂದ್ರೆ ಕಾನ್ಸೆಪ್ಟ್ ಇರ್ಲಿ ಅಂತ. ಬಟ್ ಸ್ಟಾರ್ಟಿಂಗ್ ನರೇಷನ್ ಮಾಡಿದಾಗ ಒಂದ್ ಹೇಳಿದೆ, ಕತೆ ಮತ್ತೆ ಬೆಂಗಳೂರಿಗೆ ಒಂಚೂರು ಬಿಟ್ಕೊಡೋದಾದ್ರೆ ಕತೆ ಮತ್ತೆ ಅವತಾರ ಪುರುಷ ಒನ್ ಎಂಡ್ ಅಲ್ಲಿ ನೆನಪಿರೋದಾದ್ರೆ Sharan ಸರ್ನ ಮನೆಯಿಂದ ಆಚೆ ಹಾಕಿರ್ತಾರೆ. ಸೊ that ಅವ್ರು ಮತ್ತೆ ಬೆಂಗಳೂರು ಬಂದಿರ್ತಾರೆ, ಮತ್ತೆ ಅವ್ರ ಲೈಫು ಶೂಟಿಂಗ್ ಲೈಫ್ ಇಂದಾನೆ ಶೂಟಿಂಗ್ ಲೈಫ್ ಇಂದಾನೆ ಶುರು ಆಗುತ್ತೆ. ಸೊ ಅಲ್ಲಿ ಒಂದ್ ಸಾಂಗ್ ಅಂತ ಪುಷ್ಕರ್ ಸರ್ ಎಕ್ಸ್ಪ್ಲೇನ್ ಮಾಡಿದೆ. ಆಮೇಲೆ ನಾನು ಬೇಡ ಪಾರ್ಟ್ ಟು ಡೈರೆಕ್ಟ್ ನಾವು ಹೋಗೋಣ ಅಂತ ಹೇಳ್ಕೊಂಡಿದ್ದೆ. ಸೊ ಅದಾದ್ಮೇಲೆ ಇಲ್ಲ, ಪುಷ್ಕರ್ ಸರ್ ಅಲ್ಲೊಂದು Sharan ಸರ್ ಅಂದ್ರೆ Entertainment ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ, ಅಂದ್ರೆ ಫನ್ Entertainment ಆ ರೀತಿ. ಸೊ ಈ ಸಾಂಗ್ ಮಾಡೋಣ ಅಂತ ಅನ್ಕೊಂಡಿದ್ರು. ನಾನು ಪೋಸ್ಟ್ ಪ್ರೊಡಕ್ಷನ್ಸ್ ಅಲ್ಲಿ ಬಿಸಿ ಇದ್ದೆ, ಬೇಕಾ ಬೇಡ ಅನ್ನೋ ಒಂದು ಗೊಂದಲದಲ್ಲೇ ಇದ್ದ. ಪುಷ್ಕರ್ ಸರ್ ಒಂದು ಟ್ರೈ ಮಾಡಿ ಒಂದ್ ಸಾಂಗ್ ಮಾಡಿದ್ರು, ಹೆಣ್ಣು ಮತ್ತೆ ಎಣ್ಣೆ ಬಗ್ಗೆ ಒಂದು ಅದ್ಭುತವಾಗಿ ಸಾಂಗ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಎಲ್ಲಾರ್ಗು ಇಷ್ಟ ಆಯ್ತು. ನನ್ನೊಂಚೂರು ಹೀಗೆ ಹೊರಟು, ಇವ್ರು ನನ್ನೇ ಬಿಟ್ಟು ಮಾಡೋರಲ್ಲ ಸಾಂಗು ಅಂತ. ಸೊ ನಾನು ಕೇಳ್ದೆ, ಕೇಳಿದ ತಕ್ಷಣ ಹೇಳ್ದೆ, ಇಲ್ಲ ಈ ಸಾಂಗ್ ವರ್ಕ್ ಆಗಲ್ಲ, ನಾವು ಮನೆಗೆ ಹೋಗೋದಿಲ್ಲ ಅಂತ ಒಂದು ಎಪಿಕ್ ಸಾಂಗ್ ಇದೆ, ಅದಕ್ಕಿಂತ ನಾವ್ ಇನ್ನೊಂದ್ ಮಾಡಕ್ ಕಷ್ಟ ಆಗುತ್ತೆ, ಸೊ ನಾವ್ ಬೇರೆ ಥಾಟ್ ಹೋಗೋಣ ಅಂತ. ಸರಿ ಥಾಟ್ ನೀನ್ ಹೇಳು ಅಂದ್ರು. ಅವಾಗ ನನ್ ಕೂಡ ಹೋಗ್ತಿದ್ದ. ಸೊ ಏನ್ ಮಾಡೋದು, ಏನಾದ್ರೂ ಹೊಸದಾಗಿ ಮಾಡ್ಬೇಕು ಅಂದಾಗ ಸೊ ಆಗ್ತಾನೆ ಅನಿಮಲ್ ರಿಲೀಸ್ ಆಗಿತ್ತು ಮತ್ತೆ ಎಲ್ಲ. ಸೊ ಒಂದಷ್ಟು ಟಾಕ್ಸಿಕ್ ಲೆವೆಲ್ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಾ ಇರೋದು. ಸೊ ಇದ್ರ ಬಗ್ಗೆನೇ ಮಾಡೋಣ ಅಂದ್ರೆ ಬಿಜೂರ್ ಲಿರಿಕ್ ಬರೆದ್ರು. ನಾನು ಬರೆಯೋದಾಯ್ತು, ನನಗೆ ಗೊತ್ತಾಯ್ತು ಇದು ಬರ್ದಾದ್ಮೇಲೆ ಆಗ ಸ್ವಲ್ಪ ಜನ ಹಾಕೋಬೋದಾದ್ಮೇಲೆ, ಸೊ ಬೇಡ ಬಿಜ್ಜುನೇ ಹಾಕ್ಸ್ಕೊಳ್ಳಿ ಅಂದ್ಬಿಟ್ಟು, ಇಲ್ಲ ಇಲ್ಲ ಹುಷಾರಾಗಿ ಮಾಡ್ದು, ಯಾರಿಗೂ ಎಲ್ಲೂ ಯಾವುದೇ ರೀತಿ ಯಾವ ಪರ್ಸನ್ಗೂ ಹೋಗ್ಬಾರ್ದು ಇದು ಅನ್ನೋ ಕಾರಣಕ್ಕೆ ಜಸ್ಟ್ ವಿಷಯ ಹೇಳ್ತಾ ಇದೀವಿ ಅಷ್ಟೇ ನಾವು. ಸೊ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನು ಮೊನ್ನೆ ಯಾವ್ದೋ ಒಂದು ಮೂವಿ ನೋಡಿದೆ, ನೋಡಿ ಹೇಳ್ದೆ ತುಂಬಾ ಚೆನ್ನಾಗಿದೆ ಮೂವಿ, ಈ ಮೂವಿನ ಎಲ್ಲಾರು ಬಂದು ಥಿಯೇಟರ್ ನೋಡಿ ಅಂದ್ರೆ ಕಮೆಂಟ್ ಇರುತ್ತೆ ಕೆಳಗಡೆ, ನಿಮ್ಮ ಅಪ್ಪ ಕೊಡ್ತಾರ ದುಡ್ಡು ಅಂತ. ಅಂದ್ರೆ ಅದ್ ಬೇಕಾಗಿಲ್ಲ ಅವ್ರಿಗೆ, ಮೂವಿ ನೋಡು ಇಲ್ಲ ಬಿಡು. ಬಟ್ ಕೆಲವ್ರಿಗೆ ತುಂಬಾ ಸ್ಯಾಟಿಸ್ಫೈ ಆಗ್ತಿದ್ರೆ ನೆಗೆಟಿವ್ ಕಮೆಂಟ್ ಮಾಡ್ಬೇಕು. ಅದಕ್ಕೆ ನಾವು ಮತ್ತೆ ನೆಗೆಟಿವ್ ಮಾಡಿದ್ರೆ ಅವ್ನು ಇನ್ನ ಖುಷಿ ಆಗ್ತಾನೆ, ಅಂದ್ರೆ ಒಂದು ಯುದ್ಧಕ್ಕೆ ರೆಡಿ ಆದ ಅಂತ. ಅಂದ್ರೆ ಈ ರೀತಿ ಕಾಮೆಂಟ್ಸ್ಗಳು ಅಂದ್ರೆ ಸುಮ್ನೆ ಅನ್ನೆಸೆಸರಿ ಈಗ ನೆಗೆಟಿವ್ ಸುಮ್ನೆ ಆಗ್ತಾ ಇದಾರೆ ತುಂಬಾ ಜನ. ಮತ್ತೆ ತಮ್ಮನೇಲೂ ಅಷ್ಟೇ, ನಿಮ್ಗೆ ಹೇಳ್ತಿಲ್ಲ ಅನ್ಕೋಬಿಡಿ ನಿಮ್ಗೂನು. ಅಂದ್ರೆ ಹರ್ಟ್ ಆಗುತ್ತೆ ಅಂತೆಲ್ಲ ಬಿಟ್ಟು ಅಲ್ಲ ಅಲ್ಲಿಗೆ ಹೋಗ್ಬಿಡೋಣ ಅಂತ ಅಂದ್ರೆ ಹರ್ಟ್ ಆಗುತ್ತೆ ಆ ರೀತಿ ಏನಿಲ್ಲ, ಜಸ್ಟ್ ಆ ತಮ್ನೇಲ್ ನೋಡಿ ಹೋದಾಗ ವಿಚಾರ ತುಂಬಾ ಬೇರೆ ಇರುತ್ತೆ.
ಸರ್ ಒಂಚೂರು ಹಿಂದೆ.
ಈಗ ಇವತ್ತು Avatara Purusha two song release, but thumbnail ಹಾಕೋದು ಸುನಿ ಯೂಟ್ಯೂಬರ್ಸ್ ಹೇಳಿದ್ದಾದ್ರೆ ಏನು ಆ ರೀತಿ ಯಾರು ಬೈಕ್ ಹೊಡಿತು. ಸೊ ಸುಮ್ನೆ ಅಂದ್ರೆ ವಿಚಾರಗಳು ಈ ರೀತಿ ತುಂಬಾ ಇದಾವೆ. ಸೊ ಇದ್ರ ಬಗ್ಗೆ ಸಾಂಗ್ ಮಾಡೋಣ ಅಂತ ಹೇಳಿ ಕೆಲವು ಬಿಜು ಅವರು ತುಂಬಾ ಒಳ್ಳೆ ಲೈನ್ಸ್ ಬರ್ದ್ರು. ಈಗ ನ್ಯೂಸ್ಗಳು ಏನ್ ಅಂತೀರಾ ನೋಡಿದ್ರೆ ಶಾಕ್ ಆಗ್ತೀರಾ ಆ ರೀತಿದು. ತಮ್ನೇಲ್ ಬಗ್ಗೆ ಒಂದ್ ಬರ್ದ್ರಲ್ಲ, ಓಕೆ, ಬರುತ್ತೆ, ನಾವು ನೋಡೇ ಬಿಡೋಣ. ಸೊ ಅದೊಂದು. ಸೊ ಇವಿಷ್ಟು ಬರ್ದ್ಮೇಲೆ ರ್ಯಾಪ್ ನನಗೆ ತೀರಾ ಹೊಸ, ನಂದು ಎರಡೆರಡು ಲೈನ್ ತರ ಯೂಸ್ ಮಾಡಿದ್ದೆ, ಬಟ್ ಇಡೀ ಸಾಂಗ್ ಅಲ್ಲಿ ರ್ಯಾಪ್ ನನಗೆ ತೀರಾ ಹೊಸದಿತ್ತು. ನಾನು ಬೇಸಿಕಲಿ ಬಿಜ್ಜು ಫ್ಯಾನ್ ನಾನು, ಬಟ್ ಆದ್ರೆ ರ್ಯಾಪಿಗೆ ತುಂಬಾ ಫ್ಯಾನ್ ಇಲ್ಲ ನಾನು. ಬಡ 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 ಹೋಗ್ತಾ ಇರುತ್ತೆ. ನನ್ಗೊಂದ್ ಐದ್ ಕೇಳಿದ್ಮೇಲೆ ಒಂದ್ ಐದ್ ನಿಮಿಷ ಬೇಕು, ಯಾಕಂದ್ರೆ ನಾವು ಪ್ರತಿ ಅಕ್ಷರನು ಲಿರಿಕ್ಸ್ ಕೇಳಿ ಎಂಜಾಯ್ ಮಾಡೋರು. ಸೊ ನಮ್ಗೆ ಸಡನ್ ತಲೆ ಹೋಗ್ತಿರ್ಲಿಲ್ಲ, ಇದು ಹೆಂಗೆ ವರ್ಕ್ ಆಗುತ್ತೆ ಆ ರೀತಿ ಅಂದಾಗ ಏನೋ ಸ್ಪೇಸ್ ಬೇಕು ಅಂದಾಗ ಸರಿ ಹುಡ್ಕಕ್ ಶುರು ಮಾಡ್ದು ಹಳೆ ಗೀತೆಗಳು ಇದಕ್ಕೆ ರಿಲೇಟೆಡ್ ಯಾವ್ದು ಅಂತ. ಶಿಶುನಾಳ ಶರೀಫ್ರವರು ಆ ಕಾಲದಲ್ಲೇ ಬರ್ದಿರೋ ತರಲ್ಲ ತಗಿ ನಿನ್ನ ತಂಬೂರಿ ಸ್ವರ ಅಂತ. ಅದು ಮ್ಯೂಸಿಷಿಯನ್ ಮಾತ್ರ ಹೇಳಿರೋದಲ್ಲ, ನಿನ್ ಲೈಫಲ್ಲಿ ನಿನ್ಗೆ ಏನು ಗೊತ್ತಿಲ್ಲ ಅದು ನೀನು ಪ್ರಾಂಪ್ಟ್ ಆಗಿ ನುಡ್ಸ್ಬೇಡ ಅಂತ, ಪ್ರಾಂಪ್ಟ್ ಆಗಿ ಮಾಡ್ಬೇಡ ಅಂತ. ತರಲ್ಲ ತಗಿ ನಿನ್ನ ತಂಬೂರಿ ಸ್ವರ ಅಂದ್ರೆ ತರಲ್ಲ ನೀನ್ ಮಾಡ್ತಿರೋದು ಕರೆಕ್ಟ್ ಇಲ್ಲ ಅಂತ. ಸೋಷಿಯಲ್ ಮೀಡಿಯಾ ನಾವು ಅಷ್ಟೇ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೋಬಹುದು, ತುಂಬಾ ಎಫೆಕ್ಟಿವ್ ಆಗಿ ಯೂಸ್ ಮಾಡೋದು ಇವತ್ತು ಒಳ್ಳೆ ಚೇಂಜ್. ಬಟ್ ಆದಷ್ಟು ನಾವು ನೆಗೆಟಿವ್ ಆಗೇ ಯೂಸ್ ಮಾಡ್ಕೋತಾ ಇದೀವಿ, ಅವ್ರಿಗೆ ಬೈಯೋದು, ಅವ್ರ ಬಗ್ಗೆ ಇವ್ರಿಗೆ ಆಗೋದು, ಈ ರೀತಿ ಎಲ್ಲ. ಸೊ ಇದನ್ನ ರಿಲೇಟೆಡ್ ಆಗಿ ಇಟ್ಕೊಂಡು ಶಿಶುನಾಳ ಶರೀಫ್ ಅವ್ರದ್ದು ಸಾಂಗ್ ಎತ್ಕೊಂಡು ತರಲ್ಲ ತೆಗಿ ನಿನ್ನ ತಂಬೂರಿ ಸ್ವರ, ಅದಾದ್ಮೇಲೆ ಅದಕ್ಕೆ ರಿಲೇಟೆಡ್ ಆಗಿ ರ್ಯಾಪ್ ಬಿಜ್ಜು. ಸೊ ಅಲ್ಲಿಂದ ಸಾಂಗ್ ಶುರು ಆಯ್ತು. ಸೊ ತುಂಬಾ ಅದ್ಭುತವಾಗಿ ಮಧ್ಯ ಫಿಮೇಲ್ ವಾಯ್ಸ್ ಅವರ ಬಿಜ್ಜು ಆಡಿದ್ರು, ಅವರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಲೈನ್ಸ್ಗಳು. ಸೊ ಪುಷ್ಕರ್ ಸರ್ ಒಂದಷ್ಟು ಇನ್ಪುಟ್ಸ್ ಕೊಟ್ಟರು ಸ್ಟುಡಿಯೋ ಬಂದು. ಅಭಿನಂದನ್ ಸರ್ ಅದ್ಭುತವಾಗಿ Music ಮಾಡಿದ್ರು ಈ ಸಾಂಗಿಗೆ. ಸೊ ಇವೆಲ್ಲ ಸೇರಿ ಈ ಸಾಂಗ್ ರೆಡಿ ಆಯ್ತು.
ಇಷ್ಟೆಲ್ಲ ಸಾಂಗ್ ಬಗ್ಗೆ ಒಂದು ಬ್ಯಾಕ್ ಸ್ಟೋರಿ ಹೇಳಿದ್ದೀರಾ, ಸಾಂಗ್ ನೋಡ್ಕೊಂಡ್ ಬರೋಣ ಅಲ್ಲ, ನೀವೇ ಅನೌನ್ಸ್ ಮಾಡ್ಬಿಡಿ.
ಹ್ಮ್ ನಾವು ಅವತಾರ ಪುರುಷ ಇಂಥವ್ರಿಗೆ ಏನ್ ಕಟ್ಟಿಟ್ ಬಿಟ್ಟಿದೀವಿ, ಪೋಸ್ಟರ್ಸ್ ಬಿಟ್ಟಿದೀವಿ ಇವೆಲ್ಲ. ಆ, ಅವತಾರ ಪುರುಷ ಒಂದು.
ಇನ್ನೊಂದು ಹಾ ನನ್ಗೆ ಈಗ ಒಂದು ಕ್ವಶನ್ ನೆನಪಾಯ್ತು. ಪ್ರಮೋಷನ್ ಬಗ್ಗೆ ನಿಮ್ಗೆ ಕ್ವಶನ್ಸ್ ಬಂದಿರ್ಬೋದು.
ಹಾ.
ಅಂದ್ರೆ ನೀವ್ ಹೇಳ್ತಾ ಇದ್ರಿ ಅಂದ್ರೆ ಯಾವುದೇ ಸೀಕ್ವೆಲ್ ಆದ್ರೂ ಒಂದು ಟಾರ್ಗೆಟ್ ಆಡಿಯನ್ಸ್ ಇದ್ದೇ ಇರ್ತಾರೆ ಅಂತ, ಅದ್ರ ಬಗ್ಗೆ.
ಆಮೇಲೆ ನಾವು ಅವತಾರ ಪುರುಷನ್ಗೆ ಎದ್ದು ಬಿದ್ದು ಪ್ರಮೋಷನ್ ಮಾಡಿದ್ವಿ ತುಂಬಾ. ಇದಕ್ಕೆ ಆಲ್ರೆಡಿ ಪಾರ್ಟ್ ಒನ್ ನೋಡಿ ಇಷ್ಟ ಆಗಿರೋ ಥಿಯೇಟರ್ ಬರ್ತಾರೆ, ತುಂಬಾ ಸಿಂಪಲ್. ಅಕಸ್ಮಾತ್ ಪಾರ್ಟ್ ಒನ್ ಅವ್ನಿಗೆ ವರ್ಕ್ ಆಗಿಲ್ಲ ಅಂದ್ರೆ ಅವ್ನು ಅಲ್ಲೇ ಇರ್ತಾನೆ. ಸೊ ಅದಕ್ಕೆ ನಾವು ತುಂಬಾ ಹೇಳ್ತಿದ್ದೇವೆ ಅಷ್ಟೇ, ಪಾರ್ಟ್ ಟು ಏಪ್ರಿಲ್ ಫಿಫ್ತ್ ಬರ್ತಾ ಇದೀವಿ ಅಂತ. ಸೊ ಪಾರ್ಟ್ ಒನ್ ಇಷ್ಟ ಆಗಿರೋ ತುಂಬಾ ಮೆಸೇಜ್ಗಳಿದೆ ನಮ್ಗೆ. ಅಂದ್ರೆ ಓಪನಿಂಗ್ ಸಿಕ್ಕೇ ಸಿಗುತ್ತೆ ಈ ಸಿನಿಮಾಗೆ, ಕಾನ್ಫಿಡೆನ್ಸ್ ಇದೆ. ಓಪನಿಂಗ್ ಆದ್ಮೇಲೆ ಅವ್ನಿಗೆ ಹೆಂಗ್ ವರ್ಕ್ ಆಗುತ್ತೆ ಅದು ನಮ್ಗೆ ಹೇಳ್ತಾರೆ. ಸೊ ಇದು ಆಕ್ಚುಲಿ ಫಸ್ಟ್ ವಿಡಿಯೋ ನಾವು ಅವತಾರ ಪುರುಷ ಟೂ ಬಿಡ್ತಿರೋದು. ಸೊ ಒಂದೇ ನಿಮಿಷ,
ಅಲ್ಲ, ಅದಕ್ಕೆ ಅದ್ ನಂಗೆ ಅವಾಗಿಂದ ಡೌಟ್, ಏನ್ ಕೈ ಮೇಲೆ ಬರ್ಕೊಂಡಿದ್ರೆ ಒಂಚೂರು ತೋರ್ಸಿ.
ನಾನು ಎಕ್ಸಾಮ್ ಹೆಂಗ್ ಬರೀತೀನಿ ಅಂತ.
ಆಯ್ತು ಹೇಳಿ ಸರ್, ಹೇಳಿ.
I just wanna let know everyone
ಆರಾಮಾಗಿ ನೋಡ್ಕೊಳ್ಳಿ. ಅಲ್ಲ, ಅವ್ರು ಎಷ್ಟು ಸ್ಪೀಡ್ ಅಲ್ಲಿ ಬರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ಮೇಲೆ ಬರ್ಕೊಂಡಿರೋದು ಅವ್ರಿಗೆ ನೆನಪಾಗ್ತಾ ಇಲ್ಲ ಏನ್ ಬರ್ಕೊಂಡಿದ್ದೀನಿ ಅಂತ.
I just wanna let everyone know ಇದು ಅವತಾರ ಪುರುಷ ಟೂ ನ ಹೊಸ ಅಧ್ಯಾಯ.
ಓ!
ಫೀಚರ್ ಆಗಿರೋದು ಅದ್ರ ಬಗ್ಗೆ ಹೇಳ್ತಾ, ಹಾಡಿನ ಬಗ್ಗೆ, ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಅಫ್ಕೋರ್ಸ್ ಇದಕ್ಕೆ ಮುಂಚೆ ಬರೀ ಇಂಡಿಪೆಂಡೆಂಟ್ ಸಾಂಗ್ಸ್ ಅಲ್ಲಿ ಮಾತ್ರ ನಾವಿಬ್ರು ಒಟ್ಟಿಗೆ ಫೀಚರ್ ಆಗಿದ್ವಿ. ಅದೆಲ್ಲ ಲವ್ ಸಾಂಗ್ಸ್ ತರ ಮಾಡಿದ್ದು. ಪ್ರೇಮಿ ಅಂತ ಒಂದು ಸಾಂಗ್ ಇಬ್ರು ಮಾಡಿದ್ವಿ. ಸೊ ಈ ತರದೊಂದು ಟ್ರ್ಯಾಕ್ ಅಲ್ಲಿ ಇಬ್ಬರನ್ನ ಹಾಕೊಂಡು ಇಂಟಿಗ್ರೇಷನ್ ಹೇಗಿರುತ್ತೆ ಅಂತ of course first Pushkar sir gave the idea. ಇದಿಬ್ರದ್ದು integration ಮಾಡಿ, of course Suni sir and Pushkar sir ಇಬ್ರು ಕೊಟ್ಟಿದ್ದ ಐಡಿಯಾ ಅದು. ಅಂಡ್ ಅಫ್ಕೋರ್ಸ್ ವರ್ಕ್ ಆಯ್ತು. ಯಾಕಂತಂದ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಆರ್ ಸಿ ಬಿ ವುಮೆನ್ಸ್ ತೋರ್ಸ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಹೆಣ್ಮಕ್ಳು ಇದ್ರೇನೆ ಎಲ್ಲಾ ಕಡೆನೂ ಜಯ, ಯಶಸ್ಸು ಎಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ. ಸೊ ಹಾಗೆ ಮೂವಿ ಬಗ್ಗೆ ಹೇಳೋದಾದ್ರೆ ಅಫ್ಕೋರ್ಸ್ ಇದೊಂದು ಆ, ಹೊಸತನ. ಇವಾಗ ನಮ್ಮ ಕನ್ನಡದ ಜನತೆಗೆ ಏನ್ ಬೇಕಾಗಿದೆ, ಎಲ್ಲ ಹೊಸದಾಗಿ ಬರೋದ್ ಬೇಕಾಗಿದೆ. ಅಂಡ್ ನಮ್ಮ sharan ಸರ್ ಅವ್ರದ್ದು ಏನಂತಾರೆ, ಓಹ್ ಸಾರಿ, sharan ಸರ್ ಅವ್ರದ್ದು ಒಂದು ಆ, ವೈಶಿಷ್ಟ್ಯತೆ ಏನು ಅಂತಂದ್ರೆ ಪ್ರತಿ ಒಂದು ಮೂವಿನಲ್ಲೂ ಪ್ರತಿ ಒಂದು ಆ, ಏನೇ ಒಂದು ಹೊಸತನ ಅನ್ನೋದಂತೂ ಇದ್ದೇ ಇರುತ್ತೆ. ಅದು ನಮ್ಮ ನಾರ್ತ್ ಕರ್ನಾಟಕ ಶೈಲಿಯ ಹಾಡುಗಳನ್ನ ಇಲ್ಲಿ ಇಷ್ಟೊಂದ್ ಮಟ್ಟಿಗೆ ಫೇಮಸ್ ಮಾಡಿರೋದಾಗಿರ್ಲಿ, ಹಾಗೆ because ಇದಕ್ಕಂತೂ ಹೊಡಿಲೇಬೇಕು. ನಾರ್ತ್ ಕರ್ನಾಟಕ ಒಂದು ದೊಡ್ಡ ಸೆಲ್ಯೂಟ್ ಗುರು. ತುಂಬಾ ತುಂಬಾ ಏನಂತಾರೆ, ಆ, ತುಂಬಾ ನೆಗ್ಲೆಕ್ಟ್ ಮಾಡಿರುವಂತ, ತುಂಬಾ ವರ್ಷಗಳಿಂದ ನೆಗ್ಲೆಕ್ಟ್ ಆಗಿರುವಂತ ಪ್ರದೇಶ ಅದು. ಅದನ್ನ ನಮ್ಮ sharan ಸರ್ ಅವರ sharan ಸರ್ ಅವರ ಮೂವೀಸ್ ಗಳಲ್ಲಿ ಆ ಸಾಂಗ್ಸ್ ನ ಹಾಕಿ ಅದ್ರದ್ದು ಒಂದು ಇನ್ನೂ ಒಂದು ಹೆಚ್ಚಾಗಿ ಅದನ್ನ ಎಲ್ರಿಗೂ ತಲುಪಿಸೋ ತರ ಮಾಡಿದ್ದಾರೆ. ಅಂಡ್ ಅದೇ ತರಾನು ಇವಾಗ ರ್ಯಾಪ್ ಅನ್ನೋದು, ಕನ್ನಡ ರ್ಯಾಪ್ ಅಂತ ಏನ್ ಹೇಳ್ತಿದೀವಿ, ಅದು ಕ- ಇಡೀ ಇಂಡಿಯಾನಲ್ಲೇ ಒಂದು ಥರ್ಡ್ ಅಥವಾ ಸೆಕೆಂಡ್ ಅಥವಾ ಥರ್ಡ್ ಪ್ಲೇಸ್ ಅಲ್ಲಿ ಇದೆ ಅಂತ ಅಂದ್ರೆ ಅದನ್ನ ನೋಡಿ ಅದನ್ನ ಗೌರವಿಸಿ ಆ ಆ ಒಂದು ಕಲೆಗೂ ಒಂದು ಬೆಲೆ ಇದೆ ಅಂತ ಹೇಳಿ ಈ- ಈ ಮೂವಿನಲ್ಲಿ ಹಾಕ್ ಹಾಕೋದಕ್ಕೆ ನಮ್ಗೆ ಫಸ್ಟ್ ಹೇಳಿದಂತ ಪುಷ್ಕರ್ ಸರ್ ಅವ್ರಿಗೆ ದೊಡ್ಡ ಅನಂತ ಅನಂತ ಧನ್ಯವಾದಗಳು. ಹಾಗೆ ಸುನಿ ಸರ್ ಅವರು ತುಂಬಾ ಆ, ವರ್ಷಗಳಿಂದ ಸುನಿ ಸರ್ ಅವರು ನಾನು ದೊಡ್ಡ ಅಫ್ಕೋರ್ಸ್ ಫ್ಯಾನ್. ನಮ್ಮ ಆಚಾರ್ಯ ಕಾಲೇಜಲ್ಲೆಲ್ಲ ನಾವು ಓದ್ಬೇಕಾದ್ರೆ ನೀವು ಶೂಟ್ ಮಾಡ್ತಿದ್ರಿ ಅಲ್ಲ ಸರ್, ಆಗಿನ ಟೈಮಲ್ಲೇ ನಾನು ಆ, ಓದ್ತಾ ಇದ್ದೆ. ಅವಾಗ ಕದ್ದು ಕದ್ದು ಶೂಟಿಂಗ್ ಎಲ್ಲ ನೋಡ್ತಾ ಇದ್ದೆ, ರಜೆ ಟೈಮ್ ಇದ್ರು ಹಾಸ್ಟೆಲ್ ಸೈಡ್ ಇಂದ ಎಲ್ಲ. ಸೊ ಈ ಇವ್ರ ಜೊತೆ ಒಂದ್ ಕೆಲಸ ಮಾಡೋದೇ ಒಂದು ಆ, ದೊಡ್ಡ ಪುಣ್ಯ ಟು ಬಿ ಆನೆಸ್ಟ್. ಅಂಡ್ ನಮ್ ನಮ್ಮ ಕೈ ಮೀರಿ ಆದಷ್ಟು you know we tried and work and ತುಂಬಾ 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 ಟ್ರ್ಯಾಕ್ಸ್ ಮಾಡಿದೀವಿ. ಅಟ್ಲೀಸ್ಟ್ ಇವಾಗ ನಾನು ಪುಷ್ಕರ್ ಸರ್ ಅದನ್ನೇ ಹೇಳ್ತಾ ಇದ್ದೆ, ಇವಾಗ ಏನಿಲ್ಲ ಅಂತಂದ್ರು ಒಂದ್ ಎಂಟು ಟ್ರ್ಯಾಕ್ ರೆಡಿ ಆಗಿದೆ. ಅದ್ರಲ್ಲಿ ಈ ಒಂದ್ ಟ್ರ್ಯಾಕ್ ರಿಲೀಸ್ ಆದ್ಮೇಲೆ ನನಗೆ ಏಳು ಟ್ರ್ಯಾಕ್ ಮಿಕ್ಕೊಳ್ಳುತ್ತೆ. ನಾ ಏಳು ಟ್ರ್ಯಾಕ್ ನಾನು ಆರಾಮಾಗಿ ನಾನು ಇಂಡಿಪೆಂಡೆಂಟ್ ಆಗಿ ರಿಲೀಸ್ ಮಾಡ್ಕೊಂಡು ಹೋಗ್ಬೋದು ಅಂತ. ಸೊ ಹೀಗಾಗಿತ್ತು. ಅಂಡ್ ಅವ್ರವ್ರೆ, ನಿಮ್ಗೇನ್ ಅನ್ಸುತ್ತೆ? ಸಾರಿ, ನಿಮ್ ಕೆಲಸ ನಾನೇ ಮಾಡ್ತೀನಿ.
ಏ, ಪರವಾಗಿಲ್ಲ ಪರವಾಗಿಲ್ಲ.
ಆಮ್, ನನ್ಗಂತೂ ತುಂಬಾನೇ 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 ಖುಷಿ ಇದೆ, because ನಾನಂತೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಲೈಕ್ ನನ್ಗೆ ಒಂದು ಅಪಾರ್ಚುನಿಟಿ ಸಿಗುತ್ತೆ ಅಂತ. Thank you so much Pushkar sir and thank you so much Suni sir ನನಗೆ ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. Because ನಾನು ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆಗಿದ್ದೆ. ಸುಮಾರು ವರ್ಷದಿಂದ ನಾನು ನನ್ನ ಓನ್ ಹಾಡುಗಳನ್ನ ನಾನೇ ಮಾಡ್ಕೊಂಡು, ನಾನೇ ಎಲ್ಲ ಪ್ರೊಡ್ಯೂಸ್ ಮಾಡಿ ಎಲ್ಲ ಮಾಡ್ತಾ ಇದ್ದೆ. ಸೊ ಇವಾಗ ನನ್ನಂತ ಪ್ರತಿಭೆನ ಒಂದು ಸಿನಿಮಾ ಮುಖಾಂತರ ತೋರ್ಸೋದು Really a big thing, like especially for artists like us. So I feel really like ಏನಂತಾರೆ, ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. So privileged, so I feel so honoured and blessed. ಎಲ್ಲ ದೇವ್ರ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಅಂಡ್ ಎಲ್ಲ everybody's you know good energy, I guess. ನನ್ಗೆ ಹಾ ನಿಮ್ದು ಅಷ್ಟೇ. It's all because of ಇವರಿಂದಾನೆ, ಬಿಜು ಅವರಿಂದ. ಇವರೇ ನನಗೆ ಫಸ್ಟ್ ಡೇ ನಾನು ಸಪೋರ್ಟ್ ಮಾಡಿದ್ದು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಮನೇಲೇನು ನಂದೇ ಅಪ್ಪರ್ ಹ್ಯಾಂಡು. ಸೊ ಎಲ್ಲ ಕಡೆ ಎಂಕರೇಜ್ ಮಾಡಿದ್ದಾರೆ ಈ ಹಾಡಲ್ಲಿ ಕೂಡ. So I'm I'm just like thankful and grateful ಅಷ್ಟೇ.
Thank you so much. ಇಬ್ರಿಗೂ ತುಂಬಾ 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 ಒಳ್ಳೇದಾಗ್ಲಿ. ಇನ್ನು ಅದ್ಭುತ ಹಾಡುಗಳು ನಿಮ್ ಕಡೆಯಿಂದ ಬರ್ಲಿ.
ಅಂಡ್ ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು, ಲೈಕ್ ಯಾವಾಗ ನನ್ಗೆ ಸಾಂಗ್ ಬರಿಬೇಕು ಅಂತ ಗೊತ್ತಾಯ್ತು, ಫಸ್ಟ್ ಬಿಜು ಅವ್ರಿಗೆ ಹೇಳಿದ್ರು. ಸೊ ಅವ್ರು ಬರೆಯಕ್ ಸ್ಟಾರ್ಟ್ ಮಾಡಿದ್ರು. ಅಂಡ್ then ಆಮೇಲೆ they said ನೀವು ವರ್ಸ್ ಬರೀರಿ ಅಂತ. I was like full shock, oh my God, Sharan ಸರ್ಗೆ ನಾನು ಲೈಕ್ I mean ಅವ್ರ ಮೂವಿಯಲ್ಲಿ ಅವ್ರ ಸಾಂಗ್ಗೆ ನಾನ್ ವರ್ಸ್ ಬರೆಯೋದು is like out of the world like feeling ನನಗೆ, because ನಾನು ಸರ್ದು ಮೊದ್ಲಿಂದನೂ ಫ್ಯಾನ್ ಇದ್ದೀನಿ. Because I don't know, I feel like he's amazing actor, he's so funny, he's so energetic, electrifying, like everything. ನಾನು ಅವ್ರಿಗೆ ಸ್ಕ್ರೀನ್ ಅಲ್ಲಿ ನೋಡಿದಾಗೆಲ್ಲ I like, oh damn, ನಾನು ಸೋಫಾ ಮೇಲೆ ಕೂತ್ಕೊಳ್ಳೋದೆಲ್ಲ I like like this. So ಆ ತರ I am yeah totally thrilled. ಈ ಮೂವಿಗೆ ಎಲ್ಲರೂ ಬಂದು ನೋಡಿ and yeah, let's rock.
Super, thank you, thank you.
ಧನ್ಯವಾದಗಳು, ಧನ್ಯವಾದ.
Mic mic.
ಎಲ್ಲರಿಗೂ ನಮಸ್ಕಾರ. This is very special moment moment ನನಗೆ. I think ನಂದು ಒಂದು ಎಲ್ಲ ಒಬ್ಬ ಮ್ಯೂಸಿಷಿಯನ್ಗೂ ಒಂದು ಕನ್ಸಿರುತ್ತೆ ಯೂಶಲಿ, ಒಂದು ದೊಡ್ಡ ಸಿನಿಮಾಗೆ ಒಂದು Music ಮಾಡಬೇಕು, ಏನಿರ್ಬೇಕು ಅಂತ. It was very surprising ನನಗೆ. ಪುಷ್ಕರ್ ಸರ್ ಮುಂಚೆ ಪರಿಚಯ ಇದ್ರು, ಒಂದು ಸಿನಿಮಾಗೆ ಅವಕಾಶ ಕೊಡ್ತೀನಿ ಅಂತ ಸರ್ ಕಡೆಯಿಂದ ಒಂದು ಆಫರ್ ಬಂದೆ ನನಗೆ. It was very happy moment for one of the project. So ಇದೇ ತರ ಸಡನ್ ಆಗಿ ಪುಷ್ಕರ್ ಸರ್ ಕಡೆಯಿಂದ ಒಂದ್ ಸಾಂಗ್ ಮಾಡ್ಬೇಕು, ಈ ತರ ಇದೆ, ಹೇಳ್ತೀನಿ ಅವತಾರ ಪುರುಷಗೆ ಅಂತ ಹೇಳಿದಾಗ it was fan boy moment. ಅದು Sharan ಸರ್ಗೆ ಅಂದಾಗ ಇನ್ನೂ ಒಂದು ದೊಡ್ಡ ಎಕ್ಸೈಟ್ಮೆಂಟ್ ಇದ್ದಿದ್ದು. ಸೊ ಆಯ್ತಾ, first mainly thankful for Pushkar sir for this opportunity, and Suni ಸರ್ದು ಡೈರೆಕ್ಟ್ ಮಾಡ್ತಿರೋ ಈ ಮೂವಿಗೆ ಅಂದಾಗ ಇನ್ನೊಂದು ತುಂಬಾ ಖುಷಿ ಆಯ್ತು. ಸೊ ಅವ್ರ ಗೈಡೆನ್ಸ್ ಅಂಡ್ ಆಲ್ it's ಅವ್ರದ್ದು ಇನ್ಪುಟ್ಸ್ಗಳು, it was very amazing. Song ಕೇಳಿದೀರಾ, I think ಎಲ್ರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಎಲ್ಲರೂ ಹರಸಿ ಸಪೋರ್ಟ್ ಮಾಡಿ. So let it be. Thank you.
ಇದಕ್ಕೆಲ್ಲ ಕಾರಣಕರ್ತರು ಸುನಿ ಅವರೇ. ಇಪ್ಪತ್ತೆರಡಕ್ಕೆ ಡೇಟ್ ಅನೌನ್ಸ್ ಮಾಡಿದವರು ಅವರೇ, ಅದನ್ನ ಪುಷ್ಕರ್ ಹತ್ರ ಡಿಸ್ಕಷನ್ ಮಾಡಿದವರು ಅವರೇ. ತಿರ್ಗಾ ಮತ್ತೆ ಬಂದು ಐದನೇ ತಾರೀಕು ರಜಾ ಇದೆ, ಒಂಬತ್ತು ಹತ್ತಕ್ಕೆ ರಜಾ ಇದೆ, ಇದು ತುಂಬಾ ಪ್ಲಸ್ ಆಗತ್ತೆ ಅಂತ ಹೇಳ್ಬಿಟ್ಟು ಬೇರೆ ಪಿಕ್ಚರ್ ಅನೌನ್ಸ್ ಮಾಡಿದವ್ರನ್ನ ಮುಂದೆ ಕಳಿಸಿ ಈ ಪಿಕ್ಚರ್ ಅನೌನ್ಸ್ ಮಾಡಿದ್ದಾರೆ. ಅವ್ರು ತುಂಬಾ ಶಾಪ ಆಗ್ತಾ ಇದ್ದಾರೆ ಸುನಿ ಅವ್ರಿಗೆ. ಆ ಏನೇ ಶಾಪ ಇದ್ರು ಎಲ್ಲ ಸುನಿ ಅವ್ರಿಗೆ ತಲುಪುತ್ತೆ.
ಮಾತಾಡ್ಬೇಕು.
ಇಲ್ಲ, ನಾನು ಅಸೋಸಿಯೇಟ್ ಆಗಿ ಮಾತಾಡ್ತೇನೆ.
ಇಲ್ಲ ಇಲ್ಲ ಇಲ್ಲ, ಕೊರಿಯೋಗ್ರಾಫರ್ ಆಗಿ ಮಾತಾಡ್ಬೇಕು ಈ ಹಾಡಿನ ಬಗ್ಗೆ. ಅಲ್ಲಿ ಸೆಂಟ್ರಿಗೆ ಬನ್ನಿ.
ಎಲ್ರಿಗೂ ನಮಸ್ತೆ. ಆಲ್ರೆಡಿ ಸುನಿ ಸರ್ ಜೊತೆ ಪ್ರೀವಿಯಸ್ ಮೂವಿಲಿ ನಾನು ವರ್ಕ್ ಮಾಡಿದ್ದೆ. ಸೊ ಈ ಮೂವಿಲೂ ಚಾನ್ಸ್ ಕೊಟ್ಟರು, ತುಂಬ ಧನ್ಯವಾದಗಳು. ಆಮ್, ಈ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಈ ಸಾಂಗ್ ಮಾಡೋಕ್ಕೆ ಮುಂಚೆ ಎರಡು ಸಾಂಗ್ ರೆಕಾರ್ಡ್ ಮಾಡಿ ಎಲ್ಲ ಕಂಪ್ಲೀಟ್ ಮಾಡಿಕೊಟ್ರು. ನಾನು ಅದನ್ನು ರೆಫರೆನ್ಸ್ ವಿಡಿಯೋ ಮಾಡಿ ಎಲ್ಲ ತಂದು ತೋರಿಸ್ತಾ ಇದ್ದೆ. ಓಕೆ ಓಕೆ ಮಾಡೋಣ, ಇದು ಮಾಡೋಣ ಅಂತ ಅಂತಾನೆ ಇದ್ರು. ಬಟ್ ಅದು ಆಗಲೇ ಇಲ್ಲ. ಆಮೇಲೆ ಗೊತ್ತಾಯ್ತು, ಒಂದು ಒಳ್ಳೆ ಕೆಲಸ ಆಗಬೇಕು, ಒಳ್ಳೆ ಸಾಂಗ್ ಬರೋಕ್ಕೆ ಒಂದು ಟೈಮ್ ಬೇಕು ಅಂತ. ಸೊ ಅದೇ ಈ ರ್ಯಾಪ್ ಸಾಂಗು ಡಿಫ್ರೆಂಟಾಗಿ ಒಂದು ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಸರ್ ತಂದು ಕೊಟ್ಟಾಗ ನಮಗೂ ಟೈಮ್ ಕಮ್ಮಿ ಇತ್ತು. ಅದರಲ್ಲೇ ಒಂದು ರೆಫರೆನ್ಸ್ ಮಾಡಿ ತೋರಿಸಿ ಒಂದು ಪ್ಲ್ಯಾನ್ ಮಾಡಿ ಆ, ಈ ಸಾಂಗ್ ಮಾಡಿದ್ದು. Thank you Sharan sir, time ಕೊಟ್ಟು ಮ- ಬಂದು ಅವರು ಕೂಡ ಮಾಡಿದ್ವಿ. Thank you, ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂತಿದ್ದೀನಿ. Thank you.